ಈ ಏನ್ ಆರೋಗ್ಯವನ್ನ ಕಾಪಾಡಂತ ಹೇಳ್ತಾರ, ಆರೋಗ್ಯವನ್ನ ಇವ್ರು ಹಾಳು ಮಾಡ್ತಾ ಇದಾರ. ಇಂಥ ಸಚಿವರು ಬೇಡ. ಇವನ್ನ ಕೂಡಲೇ ಅವ್ರ ಮನಿ ಆಳುಗಳು ಸಹ ತಿನ್ನಂಗಿಲ್ಲ, ದನಕರು ಸಹ ತಿನ್ನುವಂಗಿಲ್ಲ. ಅಂತವನ್ನ ಮಾನ್ಯ ಎಲ್ಲಾ ಗ್ರಾಹಕರಿಗೆ ಕೊಟ್ಟಿದಾರ, ರೈತ ಬಾಂಧವರಿಗೆ ಕೊಟ್ಟಿದಾರ, ಕೂಲಿ ಕಾರ್ಮಿಕರಿಗೆ ಕೊಟ್ಟಿದಾರ. ಇವರಿಗೆ ನಾಚಿಕೆ ಬರ್ತೈತಿ ಇಲ್ಲೋ? ಇಂಥ ಸರ್ಕಾರಕ್ಕೆ ನಾವು ಎಲ್ಲ ರೈತರ ಪರ ಮತ್ತು ಕೂಲಿ ಕಾರ್ಮಿಕರ ಪರ ನಾವು ಧಿಕ್ಕಾರ ಹೇಳಿಕೆ ಇಚ್ಛಾ ಪಡ್ತಾ ಇದ್ದೀನಿ.
ಸರ್ಕಾರ ನೀಡುವ ಅನ್ನಭಾಗ್ಯದ ಯೋಜನೆಯ ಜೋಳ ವಿತರಿಸಲಾಗಿದೆ. ಆದರೆ ವಿತರಿಸಲಾದ ಜೋಳ ಎಷ್ಟು ಗುಣಮಟ್ಟದಿಂದ ಕೂಡಿದೆ ಎಂದರೆ ಜೋಳದಲ್ಲಿ ಹುಳು ಮಿಶ್ರಿತ ಕಸ ಕಡ್ಡಿ ಹೊಟ್ಟು ತುಂಬಿದೆ. ಇದನ್ನೇ ಪಡಿತರ ಚೀಟಿ ಗ್ರಾಹಕರಿಗೆ ವಿತರಿಸಲಾಗುತ್ತಿರುವುದು. ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈಗ ವಿತರಿಸಿರುವ ಜೋಳವನ್ನು ಒಂದು ಸಾರಿ ನೋಡಿ ಪರಿಶೀಲಿಸಿರಿ. ತಮ್ಮ ಕುಟುಂಬದವರಾಗಲಿ ತಾವಾಗಲಿ ತೆಗೆದುಕೊಂಡು ರೊಟ್ಟಿ ಮಾಡಿ ತಿನ್ನಿ ಎಂದು ಪಡಿತರ ವಿತರಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೋಳವನ್ನ ನ್ಯಾಯಬೆಲೆ ಅಂಗಡಿಗೆ ಮರಳಿ ನೀಡಿದ ಘಟನೆ ಕುಂದಗೋಳದಲ್ಲಿ ನಡೆದಿದೆ. ಅದೇ ರೀತಿ ತಾಲೂಕಿನಲ್ಲಿ ಕಳಪೆ ಗುಣಮಟ್ಟದ ಜೋಳವನ್ನ ಪಡಿತರದಲ್ಲಿ ವಿತರಿಸಲಾಗುತ್ತಿದೆ ಎಂದು ಬಡವರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕುಂದಗೋಳ ತಾಲೂಕು ಅತ್ಯಂತ ಗೊಂಡುಗಟ್ಟಿದ ಫುಡ್ಡು ಏನು ರೇಷನ್ ಅಂಗಡಿಯಲ್ಲಿ ಈ ಜೋಳವನ್ನ ಗ್ರಾಹಕರಿಗೆ ಕೊಟ್ಟಿದಾರ. ಗ್ರಾಹಕರು ಇವನ್ನೆಲ್ಲ ತಗೊಂಡ್ ಬಂದು ಮನೆಯಲ್ಲಿ ಹಸನ್ ಮಾಡ್ಲಿಕ್ಕೆ ಅದು ನುಸಿ ಹಾಗೂ ಹುಳ ಇಂಥವೆಲ್ಲನೂ ಸಹ ಫುಡ್ಡು ಕೊಟ್ಟಿದಾರ. ಕೂಡಲೇ ಈ ಆರೋಗ್ಯ ಸಚಿವರು ಇರ್ಬೋದು, ಫುಡ್ ಸಚಿವರು ಇರ್ಬೋದು, ಕೂಡಲೇ ಇದರ ಬಗ್ಗೆ ಗಮನ ಹರಿಸಿ ಕೂಡಲೇ ಇವನ್ನೆಲ್ಲನೂ ಸಹ ಗ್ರಾಹಕರಿಗೆ ಕೊಟ್ಟಂತವನ್ನು ವಾಪಸ್ ತಗೊಂಡು ಆ ಅಧಿಕಾರಿಗಳನ್ನು ಕೂಡಲೇ ಅಮಾನತ್ ಮಾಡಬೇಕು. ಅಮಾನತ್ ಮಾಡದೇ ಇದ್ರೆ ಆ ಫುಡ್ ಸಚಿವರು ಏನದಾರ ಅವರಿಗೆ ಕೂಡಲೇ ನಾವೆಲ್ಲ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡೋದು ಅನಿವಾರ್ಯ ಬರ್ತೈತಿ.
ಜೋಳದಲ್ಲಿ ಕಸ, ಕಡ್ಡಿ ಮತ್ತು ಹೊಟ್ಟು ಇದೆ. ಇದರಿಂದ ಆರೋಗ್ಯ ಸಮಸ್ಯೆ ಉಂಟಾಗುವ ಭಯವಿದೆ. ಸರ್ಕಾರದ ಈ ಕ್ರಮಕ್ಕೆ ಜನರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಗುಣಮಟ್ಟದ ಜೋಳ ವಿತರಿಸುವಂತೆ ಆಗ್ರಹಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ತಿಂದರೆ ಗಟ್ಟಿಯಾಗುತ್ತಾರೆ ಎಂಬ ಮಾತಿದೆ. ಆದರೆ ಸರ್ಕಾರ ಕೊಡುವ ಜೋಳದ ರೊಟ್ಟಿ ತಿಂದರೆ ಆಸ್ಪತ್ರೆಯಂತೂ ಗ್ಯಾರಂಟಿ. ದನಗಳು ಕೂಡ ತಿನ್ನದಂತಹ ಕೆಟ್ಟ ಕಳಪೆ ಜೋಳವನ್ನ ಬಡವರಿಗೆ ಸರ್ಕಾರ ನೀಡುತ್ತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ಇದು ಬಡವರಿಗಾಗಿ ಕಾಂಗ್ರೆಸ್ ಸರ್ಕಾರ ನೀಡಿದ ಗ್ಯಾರಂಟಿ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಹಿರೇನರ್ತಿ ಹಾಗೂ ಕುಂದಗೋಳ ಪಟ್ಟಣದ ಸಾಲಿಯವರ ಪ್ಲಾಟ್ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಚೀಟಿದಾರರಿಗೆ ವಿತರಿಸಲು ಕೆಎಫ್ಸಿಎಫ್ಸಿಎ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿ ನೀಡಲಾದ ಜೋಳ ಸಂಪೂರ್ಣ ಹುಳು ಮಿಶ್ರಿತವಾಗಿದೆ. ಜೋಳದ ಚೀಲದಲ್ಲಿ ಬರೀ ಕಸ ಕಡ್ಡಿ ಹೊಟ್ಟು ಭರ್ಜರಿಯಾಗಿದೆ. ತಿನ್ನಲು ಯೋಗ್ಯವಲ್ಲದ ಕಳಪೆ ಜೋಳ ವಿತರಣೆ ಮಾಡಲಾಗುತ್ತಿದೆ. ಇನ್ನು ಸಾರ್ವಜನಿಕರು ಆಹಾರ ಇಲಾಖೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ನ್ಯಾಯಬೆಲೆ ಅಂಗಡಿಯವರನ್ನ ಪ್ರಶ್ನಿಸಿದಾಗ ಸರ್ಕಾರ ಏನು ಕೊಟ್ಟಿದೆಯೋ ಅದನ್ನು ನಾವು ಕೊಡುತ್ತೇವೆ ಅಷ್ಟೇ ಎಂದು ಹೇಳಿದ್ದಾರೆ. ಮತ್ತೊಂದೆಡೆ ಸರ್ಕಾರ ನೀಡಿದ ಜೋಳದ ರೊಟ್ಟಿ ತಿಂದರೆ ಆಸ್ಪತ್ರೆ ಸೇರುವುದು ಗ್ಯಾರಂಟಿ ಅಂತ ಸರ್ಕಾರದ ವಿರುದ್ಧ ಬಡ ಮಹಿಳೆಯರು ಕಿಡಿಕಾರಿದ್ದಾರೆ. ಪಡಿತರ ಧಾನ್ಯ ಇಲ್ಲದೆ ಬದುಕು ಇಲ್ಲ. ಬಡವರು ಹೇಗಾದರೂ ಖರೀದಿ ಮಾಡಲೇಬೇಕು. ಆದರೆ ಸರ್ಕಾರ ಉಚಿತ ನೀಡುವ ಪಡಿತರ ಜೋಳವನ್ನ ಕಳಪೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಕ್ಕೆ ಬಡವರ ಬಗ್ಗೆ ಇರುವ ಕಾಳಜಿ ಇದೇನಾ ಎಂದು ಮಹಿಳೆಯರು ಖಡಕ್ ಪ್ರಶ್ನೆ ಮಾಡಿದ್ದಾರೆ. ಬಾಕ್ಸ್ ಕರವೇ ತಾಲೂಕು ಅಧ್ಯಕ್ಷ ಕಲ್ಲಪ್ಪ ಹರಕುನಿ, ಸರ್ಕಾರ ಕಳಪೆ ಜೋಳ ವಿತರಣೆ ಮಾಡಿದೆ. ಒಂದು ವೇಳೆ ಈ ಜೋಳದ ರೊಟ್ಟಿ ತಿಂದು ಬಡವರ ಆರೋಗ್ಯದಲ್ಲಿ ಏರುಪೇರಾದರೆ ನೇರವಾಗಿ ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆ ಹೊಣೆ. ಹೊಟ್ಟು ಕಸಮಿಶ್ರಿತ ಜೋಳ ವಿತರಣೆ ಕೂಡಲೇ ಸರಿಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಸಿದರು.
ಅವ್ರನ್ನ ತಗೋರಿ, ವಯಸ್ಸಾದವ್ರು ತಗೋರಿ.
ಅಲ್ಲಿ ಬದ್ಲಿ ಮಾಡ್ಯಾರಂತ, ಹೌದು? ಎಲ್ಲಿದಾವೆ ಮತ್ತೆ?
ಮಾಡಿಲ್ಲ ಇನ್ನೂ. ಎಲ್ಲಿ ಮಾಡ್ಯಾರ ಅವ್ರು? ಯಾರು ಮಾಡ್ಯಾರ?
ಇದನ್ನ ಕೂಡಲೇ ಆ, ಕೂಡಲೇ ಎಲ್ಲ ಏನು ಗ್ರಾಹಕರಿಗೆ ಕೊಟ್ಟಿದ್ದಾರ ಅವನ ಮನೆ ಮನೆಗೆ ಹೋಗಿ ಹೊಳ್ಳಿ ತಗೊಂಡು ಒಳ್ಳೆಯ ಆಹಾರವನ್ನ, ಒಳ್ಳೆ ಅಕ್ಕಿ, ಒಳ್ಳೆ ಜೋಳವನ್ನ ಕೊಡಬೇಕು. ಕೊಡದೇ ಇದ್ರೆ ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳುವುದು ಅನಿವಾರ್ಯ ಅನ್ನುವಂಥ ಮಾತನ್ನ ನಾನು ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ಕೂಡಲೇ ಏನು ಈ ಫುಡ್ ಸಚಿವರು ಅದಾರ, ಸಚಿವರು ಕೂಡಲೇ ಇದನ್ನ ಸಮೀಕ್ಷೆ ಮಾಡಿ ಇದನ್ನ ವರದಿಯನ್ನು ಸ ತಗೊಂಡು ಅವರಿಗೆ ಅಮಾನತ್ ಮಾಡಬೇಕು. ಆ ಸರ್ಕಾರ ಏನು ಅಧಿಕಾರಿಗಳನ್ನ ಹಾಗೂ ಫುಡ್ ಇನ್ಸ್ಪೆಕ್ಟರ್ನ ಹಾಗೂ ತಹಸೀಲ್ದಾರ್ನ, ಮಾನ್ಯ ಡಿ ಸಿ ಅವ್ರನ್ನ ಕೂಡಲೇ ಇವ್ರನ್ನ ಅಮಾನತ್ ಮಾಡಬೇಕು. ಅಮಾನತ್ ಮಾಡದೇ ಇದ್ರೆ ಆ ಫುಡ್ ಇನ್ಸ್ಪೆಕ್ಟರ್ನ ಕೂಡಲೇ ನಾವು ಎಲ್ಲ ಆ, ಈ ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ ಹೋರಾಟ ಮಾಡೋದು ಅನಿವಾರ್ಯ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಇಚ್ಛಪಡ್ತೇನೆ.